ಒಳಗೆ ಬರ್ರಿ, ಮಿಡಲ್ ಬಿಡ್ರಿ ನೀವು ಆ ಕಡೆ ಸಿಗ್ತಾರೆ.
ಹಂಗಾರೆ ಓಕೆ.
ಅಲ್ಲಿ ಕೇಳ್ಕೊ ಕೇಳ್ಕೊ ಕೇಳ್ಕೊ.
ಚಪ್ಪಾಳೆಯ ಮೂಲಕ ಎಲ್ಲರೂ ಈ ಕಾರ್ಯಕ್ರಮವನ್ನು ಸವಿಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇವತ್ತಿನ ದಿನ ನಮ್ಮ ಭಾರತ ಸಂಸ್ಕೃತಿ ಬಗ್ಗೆ ನಾವು ಹಿಂದೆ ಹೋಗಿ ವಿಚಾರ ಮಾಡಿದಾಗ ಮೊದಲು ದೇವಸ್ಥಾನಗಳ ಪರಿಸ್ಥಿತಿ ಏನಿತ್ತು, ಮಠ ಮಾನ್ಯಗಳ ಪರಿಸ್ಥಿತಿ ಏನಿತ್ತು ಅಂತ ನಾವು ಅವಲೋಕನ ಮಾಡಿದಾಗ ನಮಗೇನು ಅನಿಸ್ತೈತಿ ಅಂದ್ರೆ, ಮೊದಲ ಮಠಗಳು ಬರೀ ಅಥವಾ ದೇವಸ್ಥಾನಗಳು ಬರೀ ಶ್ರದ್ಧಾ ಕೇಂದ್ರಗಳಾಗಿರಲಿಲ್ಲ, ಶಿಕ್ಷಣ ಕೇಂದ್ರಗಳಾಗಿದ್ದು, ಆರೋಗ್ಯ ಕೇಂದ್ರಗಳಾಗಿದ್ದು, ಮತ್ತು ಅನ್ನ ನ್ಯಾಯಸಮ್ಮತವಾದ ನ್ಯಾಯಾಲಯಗಳನ್ನಾಗಿದ್ದು. ಯಾಕಂದ್ರೆ ಮೊದಲು ನಾವು ದೇವಸ್ಥಾನಗಳಲ್ಲಿ ಶಿಕ್ಷಣವನ್ನು ಕೊಡ್ತಿದ್ರು, ಮಠಗಳಲ್ಲಿಯೂ ಶಿಕ್ಷಣ ಕೊಡ್ತಿದ್ರು. ಇದು ನಮ್ಮ ಪುರಾತನ ಹಿಂದೂ ಧರ್ಮದ ಒಂದು ಸಂಪ್ರದಾಯದ ಪ್ರಕಾರ ಏನಾಯ್ತಂದ್ರೆ ನಮ್ಮ ಋಷಿಮುನಿಗಳು ಶಿಕ್ಷಣವನ್ನು ಕೊಡ್ತಿದ್ರು. ಇವತ್ತಿನ ದಿನ ಏನೈತಿ, ನಮ್ಮೆಲ್ಲ ಶಿಕ್ಷಣಗಳು ಆರ್ಥಿಕವಾಗಿ ಅಂದ್ರೆ ಅದೊಂದು ಬಿಸ್ನೆಸ್ ಆಗಿಬಿಟ್ಟೈತಿ. ಹಿಂಗಾಗಿ ಕಮರ್ಷಿಯಲ್ ಆದಂಥ ಶಿಕ್ಷಣ ಪದ್ಧತಿಯನ್ನು ನಾವೆಲ್ಲ ಏನು ಮಾಡ್ಬೇಕಾಯ್ತು, ದೇವಸ್ಥಾನ ಕಮಿಟಿಯವರು ಅಟ್ಲಿ ನಮ್ಮಲ್ಲಿ ಏರಿಯಾದ ಮಕ್ಕಳಿಗೆ ಆ ಸಂಸ್ಕಾರಗಳನ್ನು ಕೊಡಬೇಕಾಯ್ತು ನಾವಿವತ್ತು.
ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ ದೇಶವಾಡಿ.
ಕಾರ್ಯಕ್ರಮದ ಹೋದ ವರ್ಷ ನಮ್ಮ ಪ್ರಭು ನೀಲಕಂಠ ಮಹಾಸ್ವಾಮಿಗಳ ಒಂದು ಸಾನ್ನಿಧ್ಯದಲ್ಲಿದ್ದಾಗ ಈ ತೇರಿನ ಮನೆ ಕಟ್ಟಲಿಕ್ಕೆ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಡ್ತೇವೆ ಅಂತ ಏಕಾರ ನಮ್ಮ ಮಲ್ಲಿಕಾರ್ಜುನ ಕಡ್ಕೊಳ ಅವರು ಹೇಳಿದರು. ಅದರಂತೆ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೂಡ ಅವರು ನಮ್ಮ ಒಂದು ತೇರಿನ ಮನೆ ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. ಅವರಿಗೆ ನಾವೆಲ್ಲರೂ ಒಂದು ಕಮಿಟಿಯವರಾಗಲಿ ಎಲ್ಲರೂ ಅಕ್ಕ ತಂಗಿ ಅಣ್ಣ ತಮ್ಮರು ಚಿರಋಣಿಯಾಗಿರೋಣ. ಇದೇ ರೀತಿ ದಾನಿಗಳು ಕೂಡ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ದೇಣಿಗೆ ಕೊಡುವಂಥವ್ರು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಿದ್ರೆ ಮಠಮಾನ್ಯಗಳು ಬೆಳೆಯುವುದೇನು ದೊಡ್ಡದಲ್ಲ, ಭಾಳ ಲಘು ಬಗೆಯನ್ನು ಮಠಮಾನ್ಯಗಳು ಬೆಳೀಲಿಕ್ಕೆ ಸಾಧ್ಯ ಅದಾವ ಅಂತ ಹೇಳ್ತೇನೆ. ಮುಂದೆ ನಾವು ಇಲ್ಲಿವರೆಗೆ ಅಂದರೆ ಹೋದ ವರ್ಷ ಜಾತ್ರೆ ಆದ ಬಳಿಕ ನಾವು ಮಾಡಿದಂಥ ಒಂದು ಕಮಿಟಿಯವರ ಕೆಲಸಗಳಂತಂದ್ರೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಇಲ್ಲಿ ಮಾಡಿದ್ದೇವೆ. ಇಲ್ಲಿವರೆಗೆ ನಾವು ಏನು ಮಾಡಿದ್ದೇವೆ ಅನ್ನೋದು ಸ್ವಲ್ಪ ನಿಮ್ಮ ಮುಂದೆ ಹೇಳಬೇಕಾಗ್ತದೆ. ಯಾಕಂತಂದ್ರೆ ಏನಂತಂದ್ರೆ ಹೋದ ವರ್ಷ ಜಾತ್ರೆ ಈ ಆದಾಗಿಂತ ನಾವು ಮಾಡಿದ ಖರ್ಚುಗಳು ಹೆಚ್ಚು ಕಮ್ಮಿ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಖರ್ಚಾಗಿದೆ. ಯಾಕಂತಂದ್ರೆ ರಥದ ಮನೆ ಅದಕ್ಕೆ ನಾವು ಅವ್ರು ಒಂದು ಲಕ್ಷ ರೂಪಾಯಿ ಕೊಟ್ಟರು, ಅದಕ್ಕೂ ಕೂಡ ಹಾಕೀವಿ. ಮುಂದೆ ಫ್ರಂಟ್ ಗೇಟದ್ದು ಮಾಡಿಸೀವಿ. ಮುಂದೆ ಎರಡು ಸೈಡ ಬೆಡ್ಗಳನ್ನ ಎರಡು ಹಾಕ್ಸಿವಿ ಅಲ್ಲಿ ಎರಡು ಕೂಡ ಎಲ್ಲ ಸರಿ. ಕಲ್ಯಾಣ ಮಂಟಪ ಮುಂದಿನ ಒಂದು ಅಂಕಣ ಇದ್ರಕ್ಕಿಲ್ಲ, ಅದು ಆ ಮುಂದಿನ ಒಂದು ಅಂಕಣವನ್ನು ಕೂಡ ಈ ಸಲ ನಾವು ಕಟ್ಸಿವು. ಒಂದು ಅಂಕಣವನ್ನು ಬೆಳೆಸಿ ಈ ರೀತಿ ಖರ್ಚು ವೆಚ್ಚಗಳು ಸಾಕಷ್ಟು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಬರ್ತವೆ. ಯಾಕಂತಂದ್ರೆ ತಾವೆಲ್ಲ ಸಾಕಷ್ಟು ದೇಣಿಗೆಯನ್ನು ಕೊಟ್ಟಿರ್ತೀರಿ, ಏನು ಮಾಡ್ತಾರೆ ಅನ್ನೋದು ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಮಾತುಗಳನ್ನ ಹೇಳ್ತಾ ಇದ್ದೇನೆ.
ಬಂದತಿ. ಆದ ಕಾರಣ ಅದು ನಮಗ ಅನುಕೂಲ ಆಗ್ತದ. ಮತ್ತ ಇನ್ನೊಂದು ವಿಷಯ ಹೇಳ್ಬೇಕಂದ್ರ, ಹೋದ್ ಸಲ ಜಾತ್ರೆ ಒಳಗ ಅವ್ರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ, ನಿಮ್ಮ ಧಾರ್ಮಿಕ ದತ್ತಿ ಇಲಾಖೆಯಿಂದ ಒಂದು ಐದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಂತ ಹೇಳಿ. ಅದು ಕೂಡ ಈಗ ಆ ಧಾರ್ಮಿಕ ಕ್ಷೇತ್ರದ ಸಚಿವರ ಆದಂಥ ರಾಮಲಿಂಗಾರೆಡ್ಡಿಯವರ ಹತ್ತಿರ ಸೈನ್ ಆಗಿ ಎಲ್ಲ ಕಾಗದ ಕಾರ್ವಾಯಿ ಎಲ್ಲ ಮುಗಿದಾವು. ಇನ್ನು ಕೆಲವೇ ದಿನಗಳಲ್ಲಿ ಅದು ಐದು ಲಕ್ಷ ರೂಪಾಯಿ ಬರ್ತತೆ ಅಂತ ಹೇಳ್ಕಾಸ ಮೊನ್ನೆ ನಮ್ಮನ್ನ ಅಲ್ಲಿ ಮಠಕ್ಕೆ ಕರೆದು ಹೇಳಿದಾರ. ಅವ್ರಿಗೂ ಇನ್ನೊಂದು ಜೋರಾದ ಚಪ್ಪಳೆ. ಆ ಐದು ಲಕ್ಷ ಬಂದ ನಂತರ ನಮ್ಮನ್ನ ಕೈ ಬಿಡಬ್ಯಾಡ್ರಿ, ಇನ್ನೂ ಏನ್ರ ನಿಮ್ಮ ಕೈಲಿಂದ ನಮ್ಮ ದೇವಸ್ಥಾನಕ್ಕೆ ಅನುಕೂಲ ಆಗುವಂಗ ಇನ್ನೊಂದು ಐದು ಲಕ್ಷ ಕೊಡ್ರಪ್ಪ ಅಂತ ಹೇಳಿ ನಾವು ಕೇಳಿದಾಗ ನಿಜವಾಗಿ ನೀವು ಇಲ್ಲ ಅಂತ ಅನ್ಬ್ಯಾಡ್ರಿ ಅಂತ ಹೇಳ್ಕಾಸ ನಿಮ್ಮಲ್ಲಿ ನಾ ಕೈ ಮುಗಿದು ಕೇಳ್ಕೊತೀನಿ.
ಈ ಭಾಗದ ಎಮ್ ಎಲ್ ಸಿ ಆಗಿರ್ತಕ್ಕಂಥ ನಮ್ಮ ಗೋಕಾಕದ ಲಖನ್ ಜಾರಕಿಹೊಳಿ ಅವ್ರ ಬಳಿಗೆ ನೀವೆಲ್ಲ ಹೋಗ್ರಿ, ನಾ ಹಾದಿ ತೋರ್ಸೋದಷ್ಟೇ ನನ್ನ ಕೆಲಸ. ಅಲ್ಲಿಂದ ನಮ್ಮ ಫಂಡ್ ಬರೋಕ್ಕಿಂತ ಮುಂಚೆ ಎಮ್ ಎಲ್ ಸಿಗೆ ಒಂದು ಒಂದು ಐದು ಲಕ್ಷ ಬಂತು ಅಂದರೆ ಒಂದು ನನ್ನ ಮಾತು ಉಳಿತದೆ ಅನ್ನುವಂಥದ್ದು ಒಂದು ಉದ್ದೇಶದಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದೆ. ದೇವರ ಆಶೀರ್ವಾದದಿಂದ ಅದು ಕರೆಕ್ಟ್ ಕಲ್ ಕುಂತು ಸಕ್ಸಸ್ಸೂ ಆಯ್ತು.
ಬಹುಶಃ ಇನ್ನೊಂದು ವಾರದಿಂದ ಹದಿನೈದು ದಿನದೊಳಗೆ ಒಂದು ಐದು ಲಕ್ಷ ಎಮ್ ಎಲ್ ಸಿ ಅವ್ರದ್ದು ಖಂಡಿತವಾಗಿ ಕೂಡ ಬರ್ತದೆ, ಅದ್ರಾಗೆ ನೋ ಡೌಟ್. ಈ ನಮ್ಮ ಫಂಡ್ ಏನಿದೆ ಅಲ್ಲ ಅಂತಂದ್ರೆ, ಈಗ ನಮ್ಮ ಫಂಡನ್ನು ಕೂಡ ಸ್ಯಾಂಕ್ಷನ್ ಆಗಿದೆ. ಆದ್ರೆ ವಿಪರ್ಯಾಸ ಏನಂತಂದ್ರೆ ಸುಮಾರು ಹದಿನಾಲ್ಕು ಜಿಲ್ಲೆಗಳದ್ದು ಲಿಸ್ಟ್ ಮಾಡಿದ್ದಾರೆ. ನಮ್ಮ ಬೆಳಗಾವಿ ಜಿಲ್ಲೆದೊಳಗೆ ಒಂದೇ ಲಿಸ್ಟ್ ಇಲ್ಲ. ಆ ಲಿಸ್ಟ್ ಬಂತು ಅಂತಂದ್ರೆ ಉದ್ಭವ ಬಸವಣ್ಣನ ಆಶೀರ್ವಾದದಿಂದ ಅದರೊಳಗೂ ಕೂಡ ಐದು ಲಕ್ಷ, ಒಟ್ಟಿಗೆ ನಿಮಗೆ ಕೊಟ್ಟಿರೋದು ಹತ್ತು ಲಕ್ಷ. ಅದಕ್ಕೆ ನಮಗ್ ಬಹಳ ಪ್ರೀತಿ ಅಂತಂದ್ರೆ ಏನು ಅಂತಂದ್ರೆ, ಈ ಅಜ್ಜಾರಿಗೆ ನಮಗೆ ನಿಮ್ಮ ಉದ್ಭವ ಬಸವಣ್ಣ ಮೇಲ್ಗಡೆ ಯಾಕೆ ಬಹಳ ಪ್ಯಾರ್ ಅಂದ್ರೆ ಲವ್ ಆಗೈತಿ ಅಂತಂದ್ರೆ, ಪ್ರೀತಿ ಆಗೈತಿ ಅಂತಂದ್ರೆ, ನಿಮ್ದೇನ್ ಸಂಘಟನೆ ಏನಿದೆಯಲ್ಲ, ಈ ಸಂಘಟನೆಗೆ ಮೊದಲು ನಾವೆಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಒಂದು ದೇವಸ್ಥಾನ ಬೆಳಿಬೇಕು ಅಂತಂದ್ರೆ ಸಂಘಟಕರು ಬಹಳ ಚೆನ್ನಾಗಿರ್ಬೇಕು. ಅವ್ರು ಹೇಳಿದ್ರು ಉಪಾಧ್ಯಕ್ಷರು, ಬಹಳ ಮಂದಿ ಅವ್ರು ಹೇಳಿದ್ದು ಅಷ್ಟೇ ಸತ್ಯನೇ ಇದೆ. ಇಷ್ಟೆಲ್ಲ ದುಡ್ಡು ತರಕತ್ತಾರೋ, ಇವ್ರೇನ ತಮ್ಮ ಹೊಟ್ಟಿಗೆ ಹಾಕೊಳಕತ್ತಾರೋ ಅಥವಾ ಏನು ಅಭಿವೃದ್ಧಿ ಮಾಡಕತ್ತಾರೋ ಅಂತ ಯಾರಾದ್ರೂ ಕೂಡ ಕೇಳಬಹುದು ಅನ್ನುವಂಥ ಉದ್ದೇಶದಿಂದ ಅವ್ರು ಮೊದ್ಲೇ ಏನ್ ಮಾಡಿದ್ರು ಅಂದ್ರೆ, ಭಿನ್ನ ಒತ್ತಳಿ ಪತ್ರೆಯನ್ನ ನಿಮ್ ಮುಂದ್ಗಡೆ ಅಂಟಿಸ್ಬಿಟ್ರು ಅವ್ರು. ನೀವೇನು ಮಾತಾಡಕ್ ಬರ್ದಂಗ. ಒಂದ್ಸಲ ಇಲ್ಲಿ ಅವ್ರು ಭಿನ್ನ ಒತ್ತಳೆ ಹೇಳ್ಯಾರ ಅಂತಂದ್ರೆ ನೀವು ಹತ್ತು ಮನೆಗೆ ಹೋಗಿ ನೆಕ್ಕಿ ಹೇಳ್ತಾರಂತ ಅವ್ರಿಗೆ ಗೊತ್ತೈತಿ. ಈವಂತೂ ಜೀರೋ, ನೀವಂತೂ ನೆಕ್ಕಿ ಹೇಳ್ತಾರೆ ಅನ್ನೋದು ಗೊತ್ತೈತಿ. ಯಾಕಂದ್ರೆ ಇವತ್ತು ಯಾರು ಬಂದಿಲ್ಲಲ್ಲ ಅವ್ರಿಗೆ ಆ ವಿಷಯ ಹೆಂಗ್ ಮುಟ್ತೈತಿ ಅನ್ನೋದು ನನಗೆ ಗೊತ್ತೈತಿ. ನೆಕ್ಕಿ ಹೋಗಿ ಮುಟ್ಟಿರ್ತೈತಿ, ಆ ನಂತರ ನಾಳೆ ಸರಿ ಆಕೈತಿ ಅನ್ನೋದು ಅವ್ರಿಗೆ ಗೊತ್ತಿಟ್ಕೊಂಡೇನೆ ಅದನ್ನ ಚಿತ್ರ ನಿಮ್ಗೆ ಒಂದೇ ದಿನಕ್ಕ ಅಂಟಿಸ್ಬಿಟ್ಬಿಟ್ರಿ. ಈಗ ಅಂದ್ರೆ ಒಂದು ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಒಬ್ಬರಿಂದ ಆಗಕ್ ಸಾಧ್ಯನೇ ಇಲ್ಲ. ಇವತ್ತು ಅಜ್ಜಾರ್ ನನ್ ಬಹಳ ಬೈತಾರ, ಮೂರ್ ಸಲ ಮಾಡ್ದ ಅಜ್ಜಾರ್ ಮಂತಾನೆ, ನೀ ಜಾತ್ರೆ ಮಾಡ್ತಿ, ಮ್ಯಾಕ್ಸಿಮಮ್ ಒಂದು ಐವತ್ತರಿಂದ ಅರವತ್ತು ಲಕ್ಷ ಖರ್ಚು ಮಾಡ್ತೀವಿ ನಾವು ಒಂದು ವರ್ಷಕ್ಕೆ. ಒಂದು ಜಾತ್ರೆಗೆ ಐವತ್ತರಿಂದ ಅರವತ್ತು ಲಕ್ಷ ಅಂತ ತೆಗೆದೇ ಇಟ್ಬಿಟ್ಟಿರ್ತೀವಿ. ಅಷ್ಟು ಮಾಡೋ ಬದ್ಲಿ ಒಂದು ವಾರ ಹದಿನೈದು ದಿನ ಪ್ರವಚನ ಹಚ್ಚಿ ನೋಡು ಅಂತಂದ್ರು. ನಾನು ನೋಡಿದೆ, ಒಂದ್ಸಲ ಕುಂದ್ರಿಗೆ ಅಜ್ಜಾರನ್ನ ಕರ್ಕೊಂಡು ಬಂದ, ಪ್ರವಚನ ಒಂದು ಐದು ದಿನ ಹಚ್ಚುನು ಅಂತ ತಿಳ್ಕೊಂಡು ಹೊಸ ಹುರುಪಿತ್ತು, ಹಚ್ಚಿದೆ. ಸತ್ಯವಾಗ್ಲೂ ಒಂದು ಇಪ್ಪತ್ತೈದು ಮಂದಿ ಮೇಲೆ ಯಾರು ಬರ್ಲಿಲ್ರಿ, ಯಾರು ಬರ್ಲಿಲ್ಲ. ಇದು ಯಾಕೋ ವರ್ಕೌಟ್ ಆಗ್ಲಿಲ್ಲ ಅಂತ ತಿಳ್ಕೊಂಡು ಅವಾಗ ನನಗೆ ಅಗದಿ ಕ್ಲೋಸ್ ಅದಕ್ಕೆ ಅಗ್ನಿ ಸಾಕ್ಷಿ ಧಾರಾವಾಹಿ ಸನ್ನಿಧಿ ನಾನು ತುಂಬಾ ಕ್ಲೋಸ್ ಆಕಿ. ಕೊನೆ ದಿನಕ್ಕೆ ಐದನೇ ದಿನಕ್ಕೆ ಮಂಗಳಾರತಿ ಪುರಾಣ ಮಂಗಲಕ್ಕೆ ಅನ್ಕೊಡ್ದಾಕಿನ ಕರ್ಸಿ ನೋಡ್ರಿ, ಎಲ್ಲಿ ಸುಡುಗಾಡು ಜನ ಇತ್ತು ಯಾಂಬಲ. ಅವು ಕರೀಲಾರ್ದೆ ಬಂದ್ಬಿಟ್ರಿ. ನಾನು ಅಂದ್ಕೊಂಡ್ಬಿಟ್ಟೆ ಪ್ರವಚನಕ್ಕೆ ಈ ಜಾಗ ಅಲ್ಲ.
ಈ ಜಾಗ ಏನೇ ಇದ್ರೂ ಕೂಡ ಆ, ರಸಮಂಜರಿ ಕಾರ್ಯಕ್ರಮ ನೋಡಕ್ ಬರ್ತಾರ ಅಂತ ತಿಳ್ಕೊಂಡೆ. ಅದ್ರಾಗ ನಾವು ಒಂದು ಐಡಿಯಾ ಮಾಡಿದ್ವಿ, ಅಜ್ಜಾರು ನಾವು ಕೂಡ್ಕೊಂಡು ಏನ್ ಮಾಡಿದ್ವು ಅಂತಂದ್ರೆ, ಚಿತ್ರಾನ ಒಬ್ಬ ಹೀರೋಯಿನಿನ ಧಾರಾವಾಹಿ ನಟಿನ ತೋರ್ಸೋದು. ಅವ್ರ ಮೊದಲ ಪಿಕ್ಚರ್ ಮಾತಾಡೋಂಗಿಲ್ಲ ಅವ್ರನ್ನ. ನಾವು ಮೊದಲು ಏನ್ ಮಾಡುದು, ಸಂಸ್ಕಾರಗಳ ಅರಿವಿನ ಜ್ಞಾನವನ್ನು ಅವ್ರಿಗೆಲ್ಲ ಹಂಚ್ಬಿಡುದು ಭಕ್ತರಿಗೆ. ಆಚಾರ ಅಂದ್ರೇನು, ವಿಚಾರ ಅಂದ್ರೇನು, ಅವು ಅಂದ್ರೇನು, ಅಪ್ಪ ಅಂದ್ರೇನು, ಧರ್ಮ ಅಂದ್ರೇನು, ಸಂಸ್ಕಾರ ಅಂದ್ರೇನು, ಸಂಸ್ಕೃತಿ ಅಂದ್ರೇನು, ಇದನ್ನೆಲ್ಲ ಬೀಜ ಬಿತ್ತಿ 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 ಅನ್ಕೊಡ್ದು ಹತ್ತು ಗಂಟೆ ಆಗಿರ್ತೈತೆ ನೋಡು. ಇನ್ನೇನು ಎದ್ದು ಹೋಗೋ ಟೈಮ್ ಬಂದಿರ್ತೈತಿ ನಿಮ್ದು. ಅವಾಗ ಅವ್ರನ್ನ ವೇದಿಕೆ ಮೇಲೆ ಬಿಟ್ಬಿಡ್ತೇವೆ ನಾವು. ಎದ್ದ ಹೋಗಲ್ಲ ನೀವು, ಸತ್ರು ಎದ್ದು ಹೋಗಲ್ಲ, ಎದ್ದು ಹೋಗ್ರಿ ಅಂದ್ರೂ ಎದ್ದು ಹೋಗಲ್ಲ. ಹಿಂಗಾಗಿ ಈ ವರ್ಷ ಇವರೇ ಕೈಯಾಗ ಎಲ್ಲರ ಕೈಯಾಗ ಜವಾಬ್ದಾರಿ ಕೊಟ್ಟಿದ್ವಿ ನಾವು. ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಈ ನಾಲ್ಕು ದಿನದ ಜಾತ್ರೆ ಮಾಡಾಕತ್ತಾಗಿಂದಲೂ ಕೂಡ ಈ ವರ್ಷ ಬರೇ ಮೂರು ವರ್ಷ ಮಾಡ್ತಿದ್ವಿ, ಈ ಒಂದು ಒಂದು ದಿನ ಹೆಚ್ಚಾಯ್ತು. ಇವ್ರು ಬಂದ ಕೂಡಲೇ ಒಂದಿನ ಹೆಚ್ಚಾತದ. ಅಂದ್ರೆ ಹೊಸ ತೇರ್ ಜವಾಬ್ದಾರಿ ಎಲ್ಲ ತಗೊಂಡ್ರು, ಜಾತ್ರೆದೆಲ್ಲ ಜವಾಬ್ದಾರಿ ತಗೊಂಡ್ರು. ನಾವು ನಿರಾವರಿಯಾಗಿ ನಿಂತ್ಕೊಂಡಿವಿ. ಇಪ್ಪತ್ತೆರಡು ಕ್ವಿಂಟಲ್ ಅಕ್ಕಿ ಬರೇ ನಾಲ್ಕು ದಿನದಾಗ ಹಗಲು ರಾತ್ರಿ ಹೋಗೈತಿ ಅನ್ನೋದಕ್ಕೆ ಇದು ನಾನು ಒಬ್ಬನೇ ಮಾಡಿರ್ತಕ್ಕಂಥದ್ದಲ್ಲ. ಇದಕ್ಕೆ ಶ್ರದ್ಧೆ, ಭಕ್ತಿ, ನಿಷ್ಠೆ, ಕಾಯ, ವಾಚ, ಮನಸ ಶುದ್ಧಿ ಮುಖಾಂತರವಾಗಿ ಯಾರು ಯಾರನ್ನು ಬೇಡ್ಕೊಂಡಿರ್ತಾರಲ್ಲ ಅದು ಎಲ್ಲಿಂದ ಬರ್ತಿರ್ತೈತಿ, ಎಲ್ಲಿಂದನೋ ಹೋಗ್ತಿರ್ತೈತಿ.
ಸಿದ್ದೇಶ್ವರಪ್ಪಗಳು ಬಹಳ ಶಾಣ್ಯರಿದ್ರಾಗ. ನಮ್ಮ ಮಂದಿ ರಾತ್ರಿ ಹೇಳಿದ್ರೆ ತಲ್ಯಾಗ ಹೋಗಲ್ಲ ಅಂತ ತಿಳ್ಕೊಂಡು ಬೆಳಗ್ಗೆ ಆರಕ್ಕ ಪ್ರವಚನ ಇಟ್ಕೋತಿದ್ರು ಅವ್ರು. ಯಾಕೆ ಹೇಳ್ರಿ, ಬೆಳಗ್ಗೆ ಎದ್ದ ತಕ್ಷಣ ನಿಮ್ ತಲ್ಯಾಗ ಮಾತುಗಳು ಹೊಕ್ಕವು ಹೊರತು ರಾತ್ರಿ ಉಂಡು ಮಲಗು ಮುಂದೆ ಹೋಗಕ್ ಸಾಧ್ಯನೇ ಇಲ್ಲ ಅವು. ಅದಕ್ಕ ಬಹಳ ಹೊತ್ತನ ಅಂತೂ ಮಾತಾಡ್ಲಕ್ ಹೋಗೋದಿಲ್ಲ. ಮತ್ತ ಕೊನೆ ದಿವಸನೂ ಐತಿ. ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮ. ನಮ್ಮ ಅಂತನಂತರೂ ಬಹಳ ಚಂದ ಎಲ್ಲ ಹೇಳಿಬಿಟ್ಟಾನ ಈಗಾಗಲೇ. ಅಗದಿ ಇನ್ನ ನಾವಂತರೂ ಬಿಳಿ ಬಟ್ಟೆಯವರಲ್ಲ, ನಾವು ಯಾರು? ನಾವು ಕಾವಿ ಬಟ್ಟೆಯವರ. ಈ ಖಾದಿ, ಕಾಕಿ, ಕಾವಿ ಈ ಮೂರು ದೊಡ್ಡ ಕ್ರಾಂತಿ ಮಾಡ್ತಾವ ಈ ಸಮಾಜದಾಗ, ಹೌದಿಲ್ಲ? ಹಂಗ ಮಾತನ್ ಎರಡೂ ಐತಿ. ನಮ್ಮ ಆರಾಧನೆ ಮಠ ಮಾಂತನಂದು ಈಗ ಖಾದಿ ಐತಿ, ಮತ್ತೊಮ್ಮೆ ಕಾವಿ ಆಕತಿ. ಅಂದ್ರ ನಮ್ಮ ಬಸವನ ಹೆಂಗಿದ್ದಲ್ಲ ಹಂಗದಾರ ಅವ್ರು. ಈ ಬಸವನನು ಹಂಗ ಇದ್ದ. ನಿಮ್ಗೆ ಆಶ್ಚರ್ಯ ಆಕತ್ತಲ್ಲ ಕೇಳಿದ್ರ, ಹಂಗ ಸೂಕ್ಷ್ಮವಾಗಿ ವಿಚಾರ ಮಾಡ್ರಿ. ನಾವು ಸಂಪೂರ್ಣ ಖಾದಿ ಹಾಕೊಂಡ್ ಅಡ್ಡಾಡ್ತೀವಿ, ಕಾವಿ ಹಾಕೊಂಡ್ ಅಡ್ಡಾಡ್ತೀವಿ ನಾವೆಲ್ಲ.
ಆ ಕಾವಿ ಹಾಕೊಂಡ್ ಅಡ್ಡಾಡೋದ್ರಿಂದ ನಮಗ ಬಸವಣ್ಣಗ ಬಹಳ ಹೋಲಿಕೆ, ಬಹಳ ಫರಕ ಬೀಳ್ತೈತಿ. ಆದ್ರ ಎಲ್ಲಾ ಸಂಸಾರಸ್ಥರನ್ನು ಮತ್ತು ಎಲ್ಲಾರನ್ನೂ ಕೂಡ ಬಸವಣ್ಣ ಅಂತ ಹೇಳಿ ನಾವೆಲ್ಲರೂ ಕೂಡ ಸಂಬೋಧಿಸ್ತೀವಿ. ಯಾಕೆ ಗೊತ್ತೈತೇನು? ಬಸವಣ್ಣ ಎರಡು ಮದುವೆ ಆಗಿದ್ದ, ಹೌದಿಲ್ಲ? ಆದ್ರ ಸಂಸಾರದಾಗ ಇದ್ದುಕೊಂಡ ಮತ್ತ ಬರೇ ಸಂಸಾರಸ್ಥ ಅಷ್ಟ ಅಲ್ಲ, ಅವ ಕಲ್ಯಾಣದ ಒಂದು ಅದ್ಭುತವಾಗಿರುವಂತಹ ನಗರಕ್ಕೆ ಪ್ರಧಾನಮಂತ್ರಿಯಾಗಿದ್ದ. ಹಂಗಾದ್ರೆ ಏನಾಯ್ತಲ್ಲಿ? ಏನಾತು? ಆತಿಲ್ರಿ. ಎರಡೇನು ಬೇಕಾಗಿಲ್ಲ, ಒಂದ ಸಾಕ. ಮತ್ತ ನಮ್ಮ ಒಕ್ಕೊಂದ್ ಮಠ ಕುಮಾರಣ್ಣ ಬಹಳ ಅಪರೂಪದ ಮಾತುಗಳು, ಎಲ್ಲರಿಗೂ ಸಂಸ್ಕಾರ ಬೇಕಂತ ಹೇಳಿದ್ರು. ಇವೆಲ್ಲ ನಮ್ಮ ದೇಶದೊಳಗೆ ಎಷ್ಟು ಚಂದ ನಮಗೆಲ್ಲ ಹಾಕಿಕೊಟ್ಟಾರ ನೋಡ್ರಿ. ನಮಗ ಸಂಸ್ಕಾರ ಸಿಗಬೇಕಾಗಿತ್ತಂದ್ರೆ ಎಲ್ಲಿ ಹೋಗ್ಬೇಕಂತ ಹೇಳಿ ಅಂದ್ರ ನೀನು ಗುಡಿಗೆ ಹೋಗಂತ ಹೇಳ್ತಾರೆ, ಇಲ್ಲ ಒಬ್ಬ ಗುರುವಿನ ಹತ್ರ ಹೋಗಂತ ಹೇಳ್ತಾರೆ. ನೀವು ಬಹಳ ಕಷ್ಟ ಆತು ಅಂತ ಹೇಳಿ ಅಂದ್ರೆ ಎಲ್ಲಿ ಬರ್ತೀರಿ ನೀವು? ನಿಮಗ್ ಬಹಳ ಕಷ್ಟ ಆತು ಅಂತ ಹೇಳಿ ಅಂದ್ರೆ ಎಲ್ಲಿಗೆ ಬರ್ತೀರಿ ನೀವೆಲ್ಲ? ಎಲ್ಲಿ ಬರ್ತೀರಿ? ಗುಡಿಗೆ ಬರ್ತೀರಿ. ಆ ಗುಡಿಯಾಗ ಯಾರು ಕೂಡ ಮಾತಾಡೋದಿಲ್ಲ, ಆ ದೇವರ ನಿಮ್ಮನ್ನು ಮಾತಾಡ್ಸೋದಿಲ್ಲ. ಆದ್ರೂ ಕೂಡ ನೀವು ಬಂದ ಅವನ ಹಂತಲ್ಲಿ ಕುಂತ್ಕೊಂಡು ನಿಮ್ ಕಷ್ಟ ಹೇಳ್ಕೊಳ್ತೀರಿ. ಅದನ್ನ ಹೇಳ್ಕೊಂಡ ಮ್ಯಾಲ ಮನಸ್ಸು ಒಂದಿಟ್ಟು ಹಗರಕತ್ತನ್ನುವಂತಹ ಭಾವ ಐತಲ್ಲ, ಅದು ನಮ್ಮ ದೇಶದ ಸಂಸ್ಕೃತಿ ಮತ್ತು ಸಂಸ್ಕಾರ.